ಕಾದಂಬರಿ ಬೆಸುಗೆ. ಗಡಿಯಾರ 10 ಒಡೆಯಿತು. ಅದು ಒಡೆಯುವುದನ್ನೇ ಕಾಯುತ್ತಿದ್ದಂತಿದ್ದ ಅನಂತರಾಯರು ಮಗ್ಗಲು ಬದಲಿಸಿ ದೃಷ್ಟಿಯನ್ನ ಹೊರಳಿಸಿದ್ರು. ಅವರು ಮಲಗಿದ್ದ ಕಡೆಗೆ ಹಾಲನ್ನ ದಾಟಿ ಊಟದ ಮನೆಯನ್ನ ಹಾಸಿಕೊಂಡು ಅಡುಗೆ ಮನೆಯ ಒಂದು ಪಾರ್ಶ್ವ ಕಾಣಿಸ್ತಿತ್ತು. ಅಲ್ಲಿ ಗಡಿಬಿಡಿಯಿಂದ ಓಡಾಡ್ತಿದ್ದ ಅವರ ಪತ್ನಿಯು ಆಗೊಮ್ಮೆ ಹೀಗೊಮ್ಮೆ ಕಾಣಿಸ್ತಿದ್ರು. ಗಡಿಬಿಡಿ ಬೇಡವೆ? 3 ವರ್ಷಗಳ ಹಿಂದೆ ವಿದೇಶಕ್ಕೆ ಹೋಗಿದ್ದ ಮಗ ಇಂದು ಹಿಂದಿರುಗುತ್ತಾನೆಂದ ಮೇಲೆ ಹೆತ್ತ ತಾಯಿಗೆ ಸಂಭ್ರಮವಿರದೆ. ಹಾಗೆ ನೋಡದಲ್ಲಿ ನಾಗುವಿನಲ್ಲಿ ಆ ಉದ್ವೇಗ ಇರಲಿಲ್ಲ. ಎಲ್ಲ ತಾಯಂದಿರಂತಲ್ಲ ನಾಗು. ತಾಳ್ಮೆಗೆಡದೆ ಸಾವಧಾನವಾಗಿ ಸಮಾಧಾನದಿಂದಿರುವ ಮನೋಭಾವ ನಾಗುವಿನದು. ಈಗಲೂ ಅಷ್ಟೇ, ವೇಣು ಬರ್ತಾನೆಂದು ಹೆಚ್ಚು ಸಂಭ್ರಮವೇನು ಕಾಣ್ತಿಲ್ಲ. ಹಬ್ಬ ಹರಿದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಸಡಗರಪಟ್ಟು ಓಡಾಡ್ತಾಳೋ ಇಂದು ಅಷ್ಟೇ. ವಿಮಾನ ಬರುವುದು 10:40ಕ್ಕೆ. 10 ಗಂಟೆ ಆಗಿ ಹೋಗಿದ್ರು ಇನ್ನೂ ಅವಳ ಅಡುಗೆ ಮನೆ ಕೆಲಸವೇ ಮುಗ್ದಿಲ್ಲ. ತಾವು ಎದ್ದು ಏನು ಸಹಾಯ ಮಾಡುವಂತಿಲ್ಲ. ಮಲಗಿದ್ದಲ್ಲಿಯೇ ನಾಗು ಎಂದು ಕೂಗಿದ್ರು. ಅವರ ಕೂಗು ಅಡುಗೆ ಮನೆಯವರಿಗೆ ತಾಕದಿದ್ರು ಅದು ಹಜಾರವನ್ನ ದಾಟಿ ಹಿಂದಿನ ವರಾಂಡವನ್ನ ಹಾದು 4 ಮೆಟ್ಲಿಳಿದು ಎಡಕ್ಕಿದ್ದ ಆ ಸಣ್ಣ ಕೋಣೆಯನ್ನ ಮಾತ್ರ ಖಂಡಿತ ಮುಟ್ಟಿತು. ಅಲ್ಲಿ ಗೋಡೆಗೆ ಹಾಕಿದ್ದ ಒಂದು ಕನ್ನಡಿಯ ಮುಂದೆ ನಿಂತು ತಲೆ ಬಾಚಿಕೊಳ್ತಿದ್ದ ಸುಮಾಳ ಕಿವಿಯನ್ನ ತಟ್ಟಿ ಎಬ್ಬಿಸಿತು. ಸರ್ರನೆ ಓಡಿ ಬರುತ್ತಾ ಕರೆದ್ರಣ್ಣ ಎಂದಳು. ನಾಗುನ ಎಂದರು ಮಿತಭಾಷಿ ರಾಯರು. ಬಾಚಣಿಗೆಯನ್ನ ಕೈಯಲ್ಲೇ ಹಿಡಿದು ಬಂದಿದ್ದ ಸುಮಾ ಅಡುಗೆ ಮನೆಯ ಬಾಗಿಲಿಗೆ ಬಂದು ಅಮ್ಮ ಅಣ್ಣ ಕರೀತಾರೆ ಎಂದು ಹೇಳಿ ತನ್ನ ಕೋಣೆ ಸೇರ್ಬಿಟ್ಟಳು. ರಾಯರ ಕೋಣೆಯ ಬಾಗಿಲಿಗೆ ಬಂದು ನಿಂತ ನಾಗಮ್ಮ ಏನ್ ಕರೆದ್ರಿ ಎಂದು ಕೇಳಿದಾಗ ರಾಯರು ನಗುತ್ತಾ, ಇನ್ನೂ ನಿನ್ನ ಕೆಲಸ ಮುಗಿಲಿಲ್ವಾ? ಬೇರೆ ಸೀರೆಗಿರೆ ಉಟ್ಕೊಂಡು ಮಗನನ್ನ ಸ್ವಾಗತಿಸಲ್ವೇನು ಎಂದ್ರು. ಆಕೆಯೂ ನಗುತ್ತಾ, ಈ ಸೀರೆಗೇನಾಗಿದೆ? ಅಥವಾ ಮಾಧು ಇಂಥ ಸೀರೆಲಿ ನನ್ನನ್ನ ನೋಡೇ ಇಲ್ವಾ ಎಂದು ತಮ್ಮ ಸೀರೆಯ ಕಡೆಗೆ ನೋಡಿಕೊಂಡ್ರು. ಅಲ್ಲಲ್ಲಿ ಹಿಟ್ಟು ಎಣ್ಣೆ ಮೆತ್ಕೊಂಡಿತ್ತು. ಆಕೆಗೆ ನಾಚಿಕೆ ಆಯಿತು. ತಮ್ಮ ಪತಿ ಯಾವಾಗಲೂ ಪರಿಶುಭ್ರ, ಅವರ ಧೋತರ ಶರ್ಟುಗಳು ಹಂಸದಷ್ಟು ಬಿಳುಪು. ಮತ್ತೊಬ್ಬರು ಹಾಗೇ ಇರಬೇಕೆಂದು ಬಯಸ್ತಿದ್ರು. ಅವರೆದುರಿಗೆ ತಮ್ಮ ಹೀಗಿನ ಅವತಾರದಿಂದ ನಾಚಿಕೊಂಡ್ರು. ಇನ್ನೂ ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಟ್ಟು ಆಮೇಲೆ. ಸರಿ ಸರಿ ಬೇಗ ಹೋಗು, ಆಗ್ಲೇ 10 ಆಯ್ತು, ಇನ್ನು 1 ಗಂಟೆಯಲ್ಲಿ ವೇಣು ಬಂದ್ಬಿಡ್ತಾನೆ. ರಾಯರ ಕಣ್ಣು ಗಡಿಯಾರದ ಕಡೆಗೆ ಹೋಯಿತು. ಗಡಿಯಾರ 10:10 ಎಂದು ತೋರಿಸ್ತಿತ್ತು. ಇನ್ನು 35 ನಿಮಿಷ. ಎಲ್ಲ ತಾವು ನೆನೆಸಿದಂತೆ ನಡೆದಿದ್ರೆ ವೇಣುವನ್ನ ಎದುರುಗೊಳ್ಳಲು ತಾವು ಬೊಂಬಾಯಿಗೆ ಹೋಗ್ಬೇಕಿತ್ತು. ಆದರೆ ತಮಗೆ ನಿರಾಶೆಯಾಗುವಂತೆ ಈ ರಕ್ತದ ಒತ್ತಡದ ಕಾಯಿಲೆ 3 ತಿಂಗಳ ಹಿಂದೆ ತಮಗೆ ಬಡಿಬೇಕೆ? ವೇಣು 6 ತಿಂಗಳ ಹಿಂದೆಯೇ ಬರೆದಿದ್ದ. ಸೆಪ್ಟೆಂಬರ್ 18ರ ವೇಳೆಗೆ ತಾನು ಹಿಂತಿರುಗುವುದಾಗಿಯೂ ಬೊಂಬಾಯಿಯ ಮೂಲಕ ಬರುವುದಾಗಿಯೂ ತಿಳಿಸಿದ್ದ. ತಾವು ನಾಗುವಿನೊಂದಿಗೆ ಬೊಂಬಾಯಿಯ ತನಕ ಹೋಗಿ ಅವನೊಂದಿಗೆ ಹಿಂತಿರುಗುವ ಹಂಚಿಕೆ ನಡೆಸಿದ್ರು. ಆದರೆ 3 ತಿಂಗಳ ಹಿಂದೆ ರಾಯರು ತಾವೇ ಮಲಗ್ಬಿಟ್ರು. ಹಾಸಿಗೆಯಿಂದ ಅಲ್ಲಾಡಬಾರ್ದೆಂದು ಡಾಕ್ಟರರ ಅಣತೆಯಾಗಿತ್ತು. ಈಗೆಷ್ಟೋ ಉತ್ತಮವಾಗಿದ್ರೂ ಧಾರಾಳವಾಗಿ ಓಡಾಡಲಾರರು, ಓಡಾಡಬಾರ್ದು ಕೂಡ.
ತಮ್ಮ ಅನಾರೋಗ್ಯದ ವಿಷಯವನ್ನು ರಾಯರು ವೇಣುವಿಗೆ ತಿಳಿಸಲಿಷ್ಟಪಡಲಿಲ್ಲ. ಹೇಗಿದ್ರೂ 3 ತಿಂಗಳಲ್ಲಿ ಹಿಂತಿರುಗಿ ಬರುವ ಅವನ ಮನಸ್ಸಿಗೇಕೆ ಈಗ ಚಿಂತೆ ಹತ್ತಿಸಬೇಕು ಎಂದು ಸುಮ್ಮನಾಗಿದ್ರು. ಅದಕ್ಕೆ ಸರಿಯಾಗಿ ಈಗ 1 ತಿಂಗಳ ಹಿಂದೆ ತನ್ನ ಕಾರ್ಯಕ್ರಮ ಬದಲಾಗಿದೆ ಎಂದು ಡೆಲ್ಲಿಯ ಮಾರ್ಗವಾಗಿ ಬಂದು ನೇರವಾಗಿ ಬೆಂಗಳೂರಿಗೆ ಹಾರುವುದಾಗಿಯೂ ವೇಣು ಬರೆದಿದ್ದ ಕಾರಣ ಬೊಂಬಾಯಿಗೆ ಯಾರೂ ಹೋಗುವ ಪ್ರಮೇಯವೇ ಬರಲಿಲ್ಲ. ಗಡಿಯಾರ 10:30 ತೋರಿಸ್ತಿತ್ತು. ರಾಯರ ಚಡಪಡಿಕೆ ಹೆಚ್ಚಾಗ್ತಿತ್ತು. ಆ ಸಮಯದಲ್ಲಿ ಟೆಲಿಫೋನ್ ಬಾರಿಸಿತು. ತನ್ನ ಜಡೆ ಪೂರ್ತಿಯಾಗಿದ್ದ ಸುಮಾ ಬಂದು ರಿಸೀವರ್ ಎತ್ತಿದ್ದಳು. ಹಲೋ ಎಂದಳು. ನಾನು ಬಾಲು, ಪ್ಲೇನ್ 40 ನಿಮಿಷ ಲೇಟಂತೆ, ಮಾವಂಗೆ ಹೇಳ್ಬಿಡು ಎಂದು ಟಪ್ಪನೆ ರಿಸೀವರ್ ಕೆಳಗಿಟ್ಟ ಶಬ್ದ. ಆ ಬಾಲುವನ್ನ ಕಂಡ್ರೆ ಸುಮಾಳಿಗೆ ಅಸಹ್ಯ. ಅವನ ಅಹಂಕಾರ, ದರ್ಪ ಅವಳಿಗೆ ಇಷ್ಟವಿಲ್ಲ. ಅಮ್ಮ, ಅಣ್ಣ ಎಲ್ಲರೊಂದಿಗೆ ನವಿರಾಗಿ ನಾಜೂಕಾಗಿ ಮಾತಾಡುವ ಈ ಬಾಲಚಂದ್ರನಿಗೆ ತಾನೆಂದರೆ ತಾತ್ಸಾರ. ಅವನು ಮಾತಾಡದಿದ್ರೆ ತನಗೆ ನಷ್ಟವೇನು ಎಂದುಕೊಳ್ಳುತ್ತಾ ಬಂದು, ಅಣ್ಣ ಬಾಲು ಫೋನ್ ಮಾಡಿದ್ದ, ಪ್ಲೇನು 40 ನಿಮಿಷ ಲೇಟಂತೆ ಎಂದಳು. ಅಂದ್ರೆ ಇನ್ನೂ 1 ಗಂಟೆ ಕಾಯಬೇಕು ಎಂದು ಸ್ವಗತ ಹೇಳಿಕೊಂಡ್ರು ರಾಯರು. ಅವರ ದೃಷ್ಟಿ ಸುಮಾಳ ಕಡೆಗೆ ಹರಿಯಿತು. ತಲೆ ಮಾತ್ರ ಬಾಚಿದ್ದಳು. ಅವಳಿನ್ನೂ ಸಿದ್ಧವಾದಂತಿರಲಿಲ್ಲ. ಏನಮ್ಮ ಬೇಗ ಸಿದ್ಧವಾಗಬಾರ್ದಾ? ಅವನು ಬರೋ ವೇಳೆಗೆ ಹೀಗೆ ಇರ್ತೀಯೇನು ಎಂದು ಎಚ್ಚರಿಸಿದ್ರು. ತಮ್ಮನ್ನ ಬಿಟ್ಟು ಎಲ್ಲರೂ ನಿಧಾನವಾಗಿದ್ದಂತೆ ಅನ್ನಿಸ್ತು. ಪುನಃ ತಾವೇ ಮನಸ್ಸಿನೊಳಗೆ ನಕ್ರು. ಮಲಗಿ ನಿಮಿಷ ನಿಮಿಷವನ್ನು ಎಣಿಸುವ ಅವರಿಗೆ ಎಲ್ಲವೂ ಆಲಸ್ಯವಾಗಲ್ಲದೆ ಮತ್ತೆ ಹೇಗೆ ಕಾಣಲು ಸಾಧ್ಯ? ಸುಮಾ ಅವರ ಮಾತಿಗೆ ಉತ್ತರ ಕೊಡ್ಲಿಲ್ಲ. ಅವರೇ ಮುಂದುವರಿಸಿದ್ರು. ಪ್ಲೇನ್ ಲೇಟು ಅಂತ ಅವಳಿಗೆ ಹೇಳ್ಬಿಡು, ಹಾಗೆ ಸ್ವಲ್ಪ ಬಾಯಿಲಿ ನನ್ನನ್ನ ಹಾಲ್ನಲ್ಲಿ ಕೂರಿಸ್ಬಿಡು. ಸುಮಾ ಅವರಿಗೆ ಆಶ್ರಯ ಕೊಟ್ಟು ಹೆಬ್ಬಿಸಿದಳು. ನಿಂತುಕೊಂಡ ಅವರು ಅಲ್ಲಿಯ ಸ್ಟ್ಯಾಂಡಿನ ಮೇಲಿದ್ದ ಉತ್ತರಿಯ ತೆಗೆದುಕೊಂಡು ಹೆಗಲ ಮೇಲೆ ಹಾಕಿಕೊಂಡು ಬೆಳ್ಳಗೆ ತಲೆ ತುಂಬಾ ಇದ್ದ ಕೂದಲನ್ನ ಒಮ್ಮೆ ತಡವಿಕೊಂಡ್ರು. ಹಾಗೆಯೇ ಮೆಲ್ಲಗೆ ಟೇಬಲಿನ ಬಳಿ ನಡೆದು ಅದರ ಮೇಲಿದ್ದ ದೊಡ್ಡ ಕನ್ನಡಿಯಲ್ಲಿ ಮುಖ ನೋಡಿಕೊಂಡು ತಲೆ ಬಾಚಿಕೊಂಡ್ರು. ಸುಮಾಳ ಕೈ ಹಿಡಿದು ನಡೆದು ಬಂದು ಹಾಲಿನ ಸೋಫಾದಲ್ಲಿ ಕುಳಿತರು. ತನ್ನ ಕೆಲಸ ಮುಗಿಯಿತೆಂದು ಸುಮಾ ತನ್ನ ಕೋಣೆಗೆ ನಡೆದು ಬಿಟ್ಟಳು. ರಾಯರ ಗಮನವೆಲ್ಲ ಗಡಿಯಾರದ ಕಡೆ, ಕಿವಿಯೆಲ್ಲ ಬೀದಿಯ ಕಡೆ ಕಾರಿನ ಶಬ್ದಕ್ಕಾಗಿ ಕಾದಿತ್ತು. ಆದರೆ ಮನಸ್ಸು ಮಾತ್ರ ವೇಣು ಮಾಧವ್ನನ್ನ ನೆನೆಯುತ್ತಿತ್ತು. ವೇಣು ಮಾಧವ್ ತಮ್ಮ ಅಚ್ಚುಮೆಚ್ಚಿನ ಏಕೈಕ ಪುತ್ರ. ಯಾವ ವಿಷಯದಲ್ಲೂ ಅವನು ತಮ್ಮನ್ನ ಹೋಲುವಂತಿರಲಿಲ್ಲ. ಈಗ ಹೇಗಿರ್ಬೋದು ಅವನು? ಅವನು ಎಲ್ಲ ತಮ್ಮ ತಂದೆ ವರದರಾಯರಂತೆ ಎತ್ತರದ ಕೆಂಪಗಿನ ಆಳು. ಬಹುಶಃ 6 ಅಡಿಗೂ ಮಿಕ್ಕು ಇರುವನೋ ಏನೋ. ಆದರೆ ತಮ್ಮ ತಂದೆ ಕಪ್ಪು, ವೇಣು ಆದರೋ ಪರಂಗಿಯಂತೆ ಕೆಂಪು ಬಣ್ಣದವನು. ಗುಣದಲ್ಲಿ ಅವನು ನಾಗುವಿನಂತೆ ಮೆಲುದನಿಯ ಮಾತು, ನಿಧಾನಿ, 10 ಮಾತಿಗೆ ಒಂದು ಉತ್ತರ ಕೊಡುವವನು. ಈಗ ಈ 3 ವರ್ಷದ ಒಂಟಿ ಬದುಕಿನಲ್ಲಿ ಬದಲಾಗಿರ್ಬೋದೇನೋ. ಒಂದು ದಿನವೂ ಅವನಿಗೆ ತಮ್ಮನ್ನ ಬಿಟ್ಟು ಇದ್ದವನಲ್ಲ. ಇಷ್ಟು ದೊಡ್ಡವನಾಗಿದ್ರೂ ಹಸು ಮಗುವಿನಂತೆ ತಾಯಿಯ ಸೆರಗು ಹಿಡಿದು ಓಡಾಡ್ತಾ ಇದ್ದವನು ಈಗ ಹೇಗಿರ್ಬೋದು? ಅವರ ಚಿಂತನೆ ಕಡಿಯುವಂತೆ ಮನೆಯ ಮುಂದೆ ಕಾರು ಬಂದು ನಿಂತ ಶಬ್ದವಾಯಿತು. ಗಡಬಡಿಸಿ ಎದ್ದು ನಿಂತರು. ಅದೇ ತಾನೇ ಬೇರೆ ಸೀರೆ ಉಟ್ಟು ಮುಖ ಒರೆಸಿ ದೊಡ್ಡ ಕುಂಕುಮ ಇಟ್ಟುಕೊಂಡು ನಾಗಮ್ಮನವರು ಸರಸರ ತಲೆ ಬಾಗಿಲಿಗೆ ಬಂದರು. ರಾಯರ ದೃಷ್ಟಿ ಗಡಿಯಾರದ ಕಡೆಗೆ ಹೋಯಿತು. ಇನ್ನೂ 11 ಗಂಟೆ. ವೇಣು ಹೇಗೆ ಬಂದಾನು ಎಂದು ಮತ್ತೆ ಕುಳಿತರು. ಅವರ ಊಹೆ ನಿಜವಾಗಿತ್ತು. ಬಂದವನು ಆಸ್ಟೆಲಿನ ವಾಸು. ಬಾಗಿಲಲ್ಲೇ ಇದ್ದ ನಾಗಮ್ಮನವರು ಸ್ವಲ್ಪ ನಿರಾಶರಾದರೂ ಏನು ಎಂಬಂತೆ ಅವರ ಕಡೆ ನೋಡಿದ್ರು. ಪ್ಲೇನು ಲೇಟು ಅಂತ ತಿಳಿತು. ನಾವೊಂದು 4 ಜನ ಹೋಗ್ತಿದ್ದೀವಿ ಈಗ, ಮಿಕ್ಕವರೆಲ್ಲ ಆಗ್ಲೇ ಹೋದ್ರು. ಅಣ್ಣ ಬಂದ್ರೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಎಂದ ವಾಸು ಒಳಗೆ ಬರುತ್ತಾ, ನಾನೆಲ್ಲಪ್ಪ ಬರೋದು, ನೀವೆಲ್ಲ ಹೋಗ್ಬನ್ನಿ, ನಮ್ಮ ಬಾಲು ಹೋಗಿದ್ದಾನೆ. ಅಮ್ಮ ನೀವು? ನಾನಾ ಮಾಧುನ ಇಲ್ಲೇ ಎದುರುಗೊಳ್ಬೇಕು ನಾನು, 4 ಜನರ ಮುಂದೆ ಅಲ್ಲ ಎಂದ್ರು. ಸುಮಾಳನ್ನ ಕರೆಯುವ ಮನಸ್ಸಾದ್ರೂ ವಾಸುವಿಗೆ ಧೈರ್ಯ ಬರಲಿಲ್ಲ, ಹೊರಟು ಹೋದ. ಸುಮಾಳ ಮನಸ್ಸಿಗೆ ಪಿಚ್ಚೆನಿಸ್ತು. ತನ್ನನ್ನ ಒಬ್ರು ಕರೀಲಿಲ್ಲ. ಕಡೆಗೆ ಅಣ್ಣನಾದ್ರೂ ಸುಮ್ಮನ್ನ ಕರ್ಕೊಂಡೋಗು ಅನ್ಬಾರ್ದಾಗಿತ್ತೆ ಎಂದು ನಿಟ್ಟುಸಿರು ಬಿಡುತ್ತಾ ತನ್ನ ಬಳಿ ಇದ್ದ ಒಂದೇ ಒಂದು ಒಳ್ಳೆಯದಾದ ನೇರಳೆ ಬಣ್ಣದ ಸೀರೆಯನ್ನ ಸುತ್ತಿಕೊಂಡಳು. ರಾಯರ ಗಮನ ಮಗನಿಂದ ವಾಸುವಿನೆಡೆಗೆ ಹಾರಿತು. ಎಷ್ಟು ಒಳ್ಳೆಯ ಹುಡುಗ ವಾಸು, ಈ ವರ್ಷ ಕಳೆದ್ರೆ ಅವನ MBBS ಮುಗೀತು, ತಾನು ಡಾಕ್ಟರ್ ಆಗುವನು ಎಂಬ ಗರ್ವ ಎಳ್ಳೆನಿತೂ ಅವನಲ್ಲಿ ಇಲ್ಲ. ತಮ್ಮ ವಿದ್ಯಾರ್ಥಿ ನಿಲಯದ ಹುಡುಗರಲ್ಲಿ ಅವನಂತೆಯೇ ತಯಾರಾಗ್ತಿದ್ರು. ಎಲ್ಲರೂ ಸುಗುಣದ ಆಗರಗಳು. ಅನಂತ ರಾಯರು ನಾಗಮ್ಮನವರೇ ತಮ್ಮ ತಂದೆ ತಾಯಿಗಳು ಎಂಬ ವಿಶ್ವಾಸದಿಂದ ಅಮ್ಮ ಅಣ್ಣ ಎಂದೇ ಕರೀತಿದ್ರು. ಕೆಲಸವೆಲ್ಲ ಮುಗಿದಿತ್ತಾದ್ದರಿಂದ ನಾಗಮ್ಮನವರು ಬಂದು ರಾಯರ ಎದುರಿಗಿದ್ದ ಸೋಫಾದಲ್ಲಿ ಕುಳಿತರು. ಅವರ ಅಲಂಕಾರ ರಾಯರಿಗೆ ತೃಪ್ತಿ ತಂದು ಶಹಬಾಸ್ಗಿರಿ ಕೊಟ್ಟಂತೆ ಮೆಲ್ಲನೆ ನಕ್ಕರು. ನಾಗಮ್ಮನವರು ನಾಚಿ ನಿಮ್ಗೆ ತೃಪ್ತಿಯಾದ್ರೆ ಸರಿ ಎನ್ನುವಂತೆ ಮೆಲು ನಕ್ಕರು. ಸುಮಾ ಬಂದು ಒಂದಿಷ್ಟು ಆರ್ತಿ ನೀರು ಮಾಡಿಡು ಎಂದು ಕೂಗಿ ಹೇಳಿದ್ರು ನಾಗಮ್ಮ. ಸುಮಾ ಅವರ ಬೆನ್ನ ಹಿಂದುಗಡೆಯಿಂದ ದೇವರ ಕೋಣೆಗೆ ನಡೆಯುವಾಗ ಹಾಗೆ ದೇವರ ದೀಪಗಳಿಗೆ ಬತ್ತಿ ಹಾಕಿದ್ದೇನೋ ಇಲ್ವೋ ನೋಡು, ಮರ್ತಿಟ್ಟಿದ್ದೀನಿ, ಹಾಗೆ ಇದ್ರೆ ಹಾಕಿಡು, ದೇವರ ದೀಪ ಹಚ್ಚಿಬಿಡು, ಇನ್ನೇನು ಅವನು ಬರೋ ಹೊತ್ತಾಯ್ತಲ್ಲ ಎಂದ್ರು. ಯಾವ ಮಾತಿಗೂ ಉತ್ತರ ಕೊಡದೆಯೇ ನಡೆದಳು ಸುಮಾ. ಹೋಗುತ್ತಿದ್ದ ಅವಳನ್ನೇ ನೋಡಿದ್ರು ರಾಯರು. ಹುಡುಗಿ ಸುಗುಣವಂತೆ, ಜೊತೆಗೆ ಸೌಂದರ್ಯವೂ ಸೇರಿದೆ. ನೇರಳೆ ಬಣ್ಣದ ರೇಷ್ಮೆಯ ನೆರಿಗೆಗಳ ಅಡಿಯಿಂದ ಬಿಳುಪಾಗಿ ಕಂಡ ಅವಳ ಇಮ್ಮಡಿ ಪಾದಗಳನ್ನ ನೋಡಿ ಅಬ್ಬಾ ಏನ್ ಬಣ್ಣ ಈ ಮಗುವಿನದು ಎಂದುಕೊಂಡ್ರು. ಸುಮಾ ಸುಮದಷ್ಟೇ ಕೋಮಲ ಹುಡುಗಿ. ರಾಯರಿಗಿಂದೇಕೋ ಏನೇನೋ ನೆನಪುಗಳು. ಸುಮಾಳ ಬಣ್ಣ ನೆನಪಿಸಿಕೊಳ್ತಿದ್ದಂತೆ ಅವರಿಗೆ ಅಷ್ಟೇ ಸುಕೋಮಲವಾದ ಇನ್ನೊಂದು ಹುಡುಗಿಯ ಬಣ್ಣದ ನೆನಪಾಗಿ ಅವರ ಮನ ಗತದೊಳಗೆ ನೋಡಿತ್ತು. ಅವರ ದೃಷ್ಟಿ ಅಪ್ರಯತ್ನವಾಗಿ ಗೋಡೆಯ ಮೇಲಿದ್ದ ಆ ಹುಡುಗಿಯ ಪಟದೆಡೆಗೆ ಹರಿಯಿತು. ವಾಣಿ. ವೇಣು ಅನೇಕ ಸಲ ಕೇಳಿದ್ದುಂಟು, ಯಾರ್ದಣ್ಣ ಆ ಫೋಟೋ? ವಾಣಿದು. ವಾಣಿ ಅಂದ್ರೆ ನನಗೊಬ್ಬ ಅಕ್ಕ ಇದ್ಲಾ? ಹ್ಞೂ ಉಹು ಎಂದು ಎಲ್ಲೋ ನೋಡ್ತಿದ್ರು. ಒಂದೆರಡು ನಿಮಿಷ ಕಾದು ವೇಣು ಇನ್ನೂ ಉತ್ತರ ಸಿಗಲಾರದೆಂದು ಹೊರಟು ಹೋಗ್ತಿದ್ದ.
ಅವರು ಏನು ಉತ್ತರ ಕೊಟ್ಟಾರು? ತಾವು ಕೊಂದ ಶಿಶು ಅಂದಾರೆ? ತಮ್ಮ ಬಾಳಿನ ಪರಿವರ್ತನೆಗೆ ತೆತ್ತನ್ನಾರ ಬರಲಿ ಎಂತಾರೆ? ಸುಮಾಳಿಗೆ ಆರತಿಗಾಗಿ ನೀರು, ಅರಿಶಿನ, ಕುಂಕುಮ, ಸುಣ್ಣಗಳನ್ನ ಕದಡ್ತಿದ್ದಾಗ ಕೈ ನಡುಗ್ತಿತ್ತು, ಎದೆ ಹೊಡೆದುಕೊಳ್ತಿತ್ತು. ಇನ್ನು ಅರ್ಧ ಗಂಟೆಯೊಳಗೆ ತಾನು ಎದುರಿಸಬೇಕಾಗಿರುವ ಸಂದರ್ಭ ಕುರಿತು ಚಿಂತಿಸ್ತಿತ್ತು ಅವಳ ಮೆದುಳು. ಅಮ್ಮ, ಅಣ್ಣ ತನ್ನನ್ನ ಕುರಿತು ಯೋಚಿಸಿದಂತೆ ಕಾಣಲಿಲ್ಲ. ಆದದ್ದಾಗ್ಲಿ ಎಂದು ಧೈರ್ಯ ತಂದುಕೊಂಡರೂ ಕೈ ನಡುಕ, ಎದೆ ಡಂಗುರ ನಿಲ್ಲಿಲ್ಲ. ದೇವರ ದೀಪಗಳಲ್ಲಿ ಅಮ್ಮ ಹೇಳಿದಂತೆಯೇ ಎಣ್ಣೆ ಬತ್ತಿ ಹಾಕಿರ್ಲಿಲ್ಲ. ಎಲ್ಲ ಅಣಿ ಮಾಡಿದಳು. ಎಣ್ಣೆ ಹಾಕುವಾಗ ಸಾಕಷ್ಟು ಚೆಲ್ಲಿ ಒರೆಸಿದ್ದೂ ಆಯಿತು. ದೀಪ ಹಚ್ಚಿಟ್ಟು ದೇವರ ಮುಂದೆ ತನ್ನ ಭವಿಷ್ಯ ಸುಖವಾಗಿ ನಡೆಯುವಂತೆ ಮೊರೆ ಇಟ್ಟಳು. ದೀಪದ ಬೆಳಕಿನಲ್ಲಿ ಕಂಗೊಳಿಸ್ತಿದ್ದ ದೇವರ ವಿಗ್ರಹವನ್ನ ನೋಡುತ್ತಾ ಅಲ್ಲಿಯೇ ಕುಳಿತುಬಿಟ್ಟಳು. ವೇಣುಮಾಧವ ಬಂದಾಗ ತಾನೇನ್ ಮಾಡಬೇಕು, ಎಲ್ಲಿ ನಿಲ್ಲಬೇಕು, ಎದುರಾಗಿ ಹೋಗಬಹುದು ಬಾರದು, ಅಥವಾ ತಾನು ತನ್ನ ಕೋಣೆಯಲ್ಲೇ ಕುಳಿತ್ರೆ? ಥೋ, ಒಬ್ರು ತಾನೇನ್ ಮಾಡ್ಬೇಕೆಂದು ಹೇಳಲಿಲ್ಲ. ಈ ಬಾಲು ಅವನಾದ್ರೂ ತನಗೆ ಸೂಚನೆ ಕೊಡಬಾರ್ದೆ? ಅವನಷ್ಟು ಒಳ್ಳೆ ಕೆಲಸ ಮಾಡಿ ಪುಣ್ಯ ಕಟ್ಕತಾನ. ಅವನ್ನ ಕಂಡೇನೆ ರೇಗುತ್ತೆ ಯಾಕೋ. 3 ತಿಂಗಳಿಂದ ನೋಡ್ತಿದ್ದಾಳೆ. ಅಣ್ಣ ಮಲಗಿದಾಗ ಬಂದ ಈ ಮಹಾನುಭಾವ ಪ್ರತಿಯೊಂದಕ್ಕೂ ತನ್ನ ಮೇಲೆ ರೇಗುವುದೊಂದೇ ಗೊತ್ತು ಅವನಿಗೆ. ಇರ್ಬೋದು, ಅವನು ರಾಯರ ಅಕ್ಕನ ಮಗನೇ ಇರ್ಬೋದು. ಮಗನಿಲ್ಲದ ಸಮಯದಲ್ಲಿ ರಾಯರ ನೆರವಿಗೆ ನಿಂತಿರಲೂಬಹುದು. ಹಾಗೆಂದ ಮಾತ್ರಕ್ಕೆ ಮನೆಯಲ್ಲಿರುವ ವ್ಯಕ್ತಿಗಳಲ್ಲಿ ಗೌರವ ಅಭಿಮಾನಗಳು ಬೇಡವೆ? ತಾನು ಅನೇಕ ಸಲ ಅವನ ಬಗ್ಗೆ ಅಮ್ಮನ ಬಳಿ ಹೇಳಿಬಿಡ್ಬೇಕೆಂದು ಬಯಸಿದಳು. ಆದರೆ ಅವರೆದುರಿಗೆ ತನ್ನೊಂದಿಗೆ ವಿನಯವಾಗಿ ವರ್ತಿಸುವ ಅವನ ಬಗ್ಗೆ ಚಕಾರವೆತ್ತಲು ಸಾಹಸವಾಗಲಿಲ್ಲ. ಮತ್ತೊಮ್ಮೆ ಫೋನ್ ಬಾರಿಸಿತು. ಹತ್ತಿರದಲ್ಲೇ ಇದ್ದರೂ ರಾಯರು ತಮ್ಮ ಗತ ನೆನಪಿನೊಳಗೆ ಇಣುಕಿ ನೋಡ್ತಿದ್ದವರು ಗಮನಿಸಲೇ ಇಲ್ಲ. ನಾಗಮ್ಮನವರು ಸಾಧಾರಣವಾಗಿ ಫೋನ್ನಲ್ಲಿ ಮಾತಾಡ್ತಾ ಇರಲಿಲ್ಲ. ಆದರೆ ವಿಧಿ ಇಲ್ಲದೆ ಮುಟ್ಟುತ್ತಿದ್ರು. ಬಾಲವೇ ಇರಬಹುದೆಂದು ಸುಮಾಳಿಗೆ ಮಾತಾಡಲು ಇಷ್ಟವಿಲ್ಲ. ಅವಳು ದೇವರ ಮುಂದಿನಿಂದ ಅಲುಗಾಡ್ಲಿಲ್ಲ. ಫೋನ್ ಹೊಡೆದುಕೊಳ್ತಲೇ ಇತ್ತು. ಸುಮಾ, ಇನ್ನೂ ಆಗ್ಲಿಲ್ವೇನು? ಬಂದು ಸ್ವಲ್ಪ ಫೋನ್ ನೋಡು ಎಂದರು ನಾಗಮ್ಮ. ಗತ್ಯಂತರವಿಲ್ಲ, ಎದ್ದು ಬಂದಳು. ರಿಸೀವರ್ ಎತ್ತಿ ಹಲೋ, ಯಾರು ಎಂದಳು. ನಾನು ಅಂದ್ರೆ ಗೆಸ್, ನನ್ನ ಧ್ವನಿ ಗುರುತು ಸಿಗ್ಲಿಲ್ವಾ? ನಾನು ವಾಸು. ಏನ್ ಮಾಡ್ತಿದ್ರಿ? ಸಾರಿ ಸುಮಾ, ನಿಮ್ಮನ್ನ ಕರಿಬೇಕು ಅಂತಲೇ ನಾನು ಬಂದಿದ್ದು. ಆದ್ರೆ ಎದುರಿಗೆ ಅಮ್ಮನನ್ನ ಅಣ್ಣನ್ನ ನೋಡ್ಬಿಟ್ಟು ಯಾಕೋ ಧೈರ್ಯ ಬರ್ಲಿಲ್ಲ. ಏನು ಪರವಾಗಿಲ್ಲ. ಬೈ the by, plane ಏನೋ ಬಹಳ ಲೇಟಂತೆ? ಹೌದು, ಬಾಲು ಆಗ್ಲೇ ತಿಳಿಸಿದ್ರು, 40 ನಿಮಿಷ ಲೇಟಂತೆ. 40ಅಲ್ಲ, 400 ನಿಮಿಷ ಲೇಟು. ಮೈ ಗಾಡ್, ನಿಜನಾ? ನಿಜ ಅಂದ್ರೆ ನಿಜ. ಸ್ವಲ್ಪ ವಿಶೇಷ ಮಾಡಿ ಹೇಳ್ದೆ ಅಷ್ಟೇ. ಹೈದರಾಬಾದಲ್ಲಿ ಏನೋ ಪ್ಲೇನ್ ಹೋಲ್ಡಪ್ ಆಗಿದೆಯಂತೆ, ಇನ್ನು 3/4 ಗಂಟೆ ಆಗುತ್ತಂತೆ. ಈಗ 10:30. ಸರಿ, ಅಣ್ಣಂಗೆ ಹೇಳ್ತೀನಿ. ನಿಮ್ಮ ಫ್ರೆಂಡ್ ಊರ್ಮಿಳಾ, ದೇವದಾಸ್ ಎಲ್ಲ ಬಂದಿದ್ದಾರೆ. ನೀವು ಬಂದಿದ್ರೆ ಚೆನ್ನಾಗಿರ್ತಿತ್ತು. ನಾ ಹೇಗಪ್ಪ ಬರೋದು? ನಿಮಗೆ ಗೊತ್ತಲ್ಲ ನನ್ನ ಪೊಸಿಷನ್. ಅಂದಾಗೆ ಊರ್ಮಿಳಾ ಯಾಕೆ ಬರ್ತಿದ್ದಾಳೆ? ಯಾರು ಬರ್ತಾರಂತೆ? Don't be silly. ಈಗ ಬರ್ತಿರೋದು doctor Venu Madhav, professor of chemistry. Chemistry ಡಿಪಾರ್ಟ್ಮೆಂಟಿನ staff, students ಎಲ್ಲ ಬಂದಿದ್ದಾರೆ. ಒಬ್ಬರೇ ಒಬ್ರು ಮೈನಸ್ ಅಂದ್ರೆ ಅದು ಮಿಸ್ ಸುಮಾ. ಇರ್ಲಿ ಬಿಡಿ, ಮಿಸ್ ಸುಮಾ ತನ್ನ ಪ್ರೊಫೆಸರನ್ನ ಒಬ್ಳೆ ಬೇರೆಯಾಗಿ ಭೇಟಿ ಮಾಡ್ತಾಳೆ. ಹೈಸಿ ಹೀಗ ವಿಷಯ ವಾಸು ಚೇಷ್ಟೆಯ ಅರ್ಥ ಮಾಡ್ದ.
ಅಯ್ಯಯ್ಯೋ, ಮಿಸ್ಟೇಕ್ ಮಾಡ್ಕೋತಾ ಇದ್ದೀರಾ. ನಾನಂದಿದ್ದು. ಇರ್ಲಿ ಇರ್ಲಿ, ನಾನು ಸ್ವಲ್ಪ ಚೇಷ್ಟೆ ಮಾಡಿದೆ ಅಷ್ಟೇ. ಇಲ್ಲಿ ಯಾರೋ ಫೋನ್ ಮಾಡ್ಬೇಕಂತೆ, ಇಟ್ಬಿಡ್ಲಾ? ಆ ರಿಸೀವರ್ ಕೆಳಗಿಟ್ಟ. ಶಬ್ದ ಸಂಭಾಷಣೆಗಳೆಲ್ಲ ಸ್ವಲ್ಪ ಇಂಗ್ಲಿಷಿನಲ್ಲೇ ಹೆಚ್ಚಾಗಿದ್ದರಿಂದ ನಾಗಮ್ಮನವರೇನೂ ಹೆಚ್ಚು ಕುತೂಹಲ ತೋರಲಿಲ್ಲ. ಸುಮಾಳೆ, ಅಮ್ಮ, ವಿಮಾನ ಬರೋಕೆ ಇನ್ನೂ ಮುಕ್ಕಾಲು ಗಂಟೆ ಆಗುತ್ತಂತೆ, ವಾಸು ಫೋನ್ ಮಾಡಿದ್ದಾರೆ ಎಂದಳು. ಸದ್ಯದಲ್ಲಿ ವಾಣಿಯ ಹಿಂದೆ ಮುಂದೆ ಸುತ್ತುತ್ತಲಿದ್ದ ರಾಯರ ಮನಸ್ಸು ಪ್ಲೇನ್ ಬರುವುದು ತಡ ಎಂಬುದನ್ನ ಮಾತ್ರ ಆಲಿಸಿ ಸುಮಾಳ ಆಸರೆಯೊಂದಿಗೆ ಮಂಚಕ್ಕೆ ನಡೆದು ಬಿಟ್ಟರು.